Hello, welcome to Vimarshe with Varun. So Hosur ಇಂದ ಪಟಾಕಿ ಬಾಕ್ಸ್ ತಂದಿದ್ವಿ, ಅದನ್ನ ಅನ್ಬಾಕ್ಸ್ ಮಾಡಿ ನೋಡೋಣ ಯಾವ ರೀತಿ ಇರುತ್ತೆ ಹೆಂಗೆ ಅಂತ. ನೀವು ನೋಡ್ತಾ ಇದ್ದೀರಾ, ಇದೇ ಬಾಕ್ಸ್ನ ನಾನು Hosur ಇಂದ ತಂದಿದ್ದು. ಸೊ ಇದರಲ್ಲಿ ಟೋಟಲ್ 62 ಐಟಮ್ಸ್ ಇದೆ. ಸೊ ಯಾವ್ಯಾವ ರೀತಿ ಇರುತ್ತೆ ಹೆಂಗಿರುತ್ತೆ ಅಂತ ಅನ್ಬಾಕ್ಸ್ ಮಾಡಿ ನೋಡೋಣ. 62 ಐಟಮ್ಸ್ ಇದೆಯಾ, ಯಾವ್ಯಾವ ರೀತಿ ಇದೆ, ಏನೇನು ಅಂತ ಒಂದೊಂದೇ ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ಉದ್ಬತ್ತಿ ಕೊಟ್ಟಿದ್ದಾರೆ, ಲಾಂಗ್ ಒನ್, ತುಂಬ ದೊಡ್ಡದಾಗಿದೆ ಉದ್ಬತ್ತಿ. ತುಂಬ ಚೆನ್ನಾಗಿ ಪಟಾಕಿ ಹೊಡೆಯೋಕ್ಕೆ ಈಸಿ ಅನಿಸುತ್ತೆ, ಯಾಕೆಂದರೆ ಮಕ್ಕಳೆಲ್ಲ ಇರ್ತಾರೆ ಮನೆಯಲ್ಲಿ, ಆದ್ದರಿಂದ ಊದ್ಬತ್ತಿ ತುಂಬ ಯೂಸ್ಫುಲ್ ಆಗುತ್ತೆ ನನ್ನ ಪ್ರಕಾರ. ಫನ್ ಬ್ಲಾಸ್ಟ್ ಅಂತ ಇದು. ಸೊ ಇದು 0.1K crackers, snake cartoon ಅಂತ. ಸ್ನೋ ಇದು ಹಚ್ಚಿದ್ರೆ ಸ್ನೇಕ್ ಥರ ಹೋಗುತ್ತೆ. ಇದೊಂದು ಕೊಟ್ಟಿದ್ದಾರೆ flower pot, Ashoka flower pot. ಇದು ಪೆನ್ಸಿಲ್ ಅಂತ ಕರೀತಾರೆ ಇದನ್ನು. ಚಿಕ್ಕ ವಯಸ್ಸಲ್ಲಿ ನಾವು ತುಂಬ ಯೂಸ್ ಮಾಡ್ತಾ ಇದ್ವಿ ಪೆನ್ಸಿಲ್ಸು. ರಾಕೆಟ್ ಕೊಟ್ಟಿದ್ದಾರೆ, ಸಿಂಗಲ್ ಪೀಸ್ ರಾಕೆಟ್. ಹಂಗೆ ಮ್ಯಾಜಿಕ್ ಪೆನ್ಸಿಲ್ ಇದೆ, ಹಾಗೆ ಪಾಪ್ಸ್ ಮಿನಿ, ಹಾಗೆ ಕಿಟ್ ಕ್ಯಾಟ್, ಬಾಲಾಜಿ ಕಿಟ್ ಕ್ಯಾಟ್ಸ್ ಅಂತೆ. ಕೇಕ್ ಬಾಂಬ್ ಅಂತ ಬರ್ತಾ ಇತ್ತು ಗೊತ್ತಾ ಚಿಕ್ಕದಾಗಿ, ಅದ್ರದ್ದು ರಿಲೇಟೆಡ್ ಅನ್ಸುತ್ತೆ ನನಗೇನೋ. ಇದು ಡಬ್ ಅಂತ ಸೌಂಡ್ ಮಾಡೋಂಥ ಆಟಮ್ ಬಾಂಬ್ ಥರ ಪಟಾಕಿ, ಕೇಕ್ ಬಾಂಬ್ ಥರ ಇದು. ಇದಕ್ಕೆ ಈ ಹೊಸದಾಗಿ ಹೆಸರು ಕಿಟ್ ಕ್ಯಾಟ್ ಅಂತ ಹೆಸರಿಟ್ಟಿದ್ದಾರೆ. ಹನುಮಂತನ ಬಾಲ, ಆನೆ ಪಟಾಕಿ ಅಂತ ಕರಿತಾ ಇದ್ವಿ ನಾವು ಚಿಕ್ಕ ವಯಸ್ಸಲ್ಲಿ. ಸೊ ಅದು 50 ಪ್ಯಾಕ್ ಇದೆ. ಚಿಕ್ಕ ಸರ ಪಟಾಕಿ. ಸೊ ಚಿಕ್ಕ ಚಿಕ್ಕ ಆನೆ ಪಟಾಕಿಗಳನ್ನ ಸೇರಿಸ್ಕೊಂಡು ಒಂದು ಪಟಾಕಿ ಮಾಡಿದ್ದಾರೆ. ಇದು ಕೂಡ ಒಂದು crackers, ಆನೆ ಪಟಾಕಿ ಥರನೇ 50 ಪೀಸಸ್ ಇದೆ. ಸ್ನೋ ವೆಂಟ್ ಅಂತ. ಓಕೆ, ಇದು ಡಿಸ್ಕೋ ವೀಲ್ ಬಾಲಾಜಿ ಅವ್ರದ್ದು. ಇದರಲ್ಲಿ ಸಿಂಬಲ್ ನೋಡಿದರೆ ಚೆನ್ನಾಗಿ ಅನ್ಸುತ್ತೆ. ಇದು ಹೈಡ್ರೋ ಬಾಂಬ್ ಅಂತೆ. ಇದು ಯಾವ ರೀತಿ ಇರುತ್ತೆ ಹೈಡ್ರೋ ಬಾಂಬ್ ನೋಡೋಕೆ ಚಿಕ್ಕದಾಗಿದೆ, ಸರಿ ಬ್ಲಾಸ್ಟ್ ಆಗ್ಬೋದು. ಹಾಗೆ ಲಿಯೋ 5 in 1 ಬೆಂಕಿಪಟ್ಟಣ ಇದ್ದಂಗೆ. ಸೊ 5 in 1 ಅಂತ ಕೊಟ್ಟಿದ್ದಾರೆ. 5 ಕಲರ್ಸ್ ಬರ್ಬೋದು ಮೇ ಬಿ. ತುಂಬ ಚೆನ್ನಾಗಿ ಅನಿಸುತ್ತೆ. ಓಕೆ, ನೆಕ್ಸ್ಟ್ ಬಂದು ಎಲೆಕ್ಟ್ರಿಕ್ ಸ್ಟೋನ್ ಜಿ ಬೂಂಬಾ. <laughs> ಜಿ ಬೂಂಬಾ ಪಟಾಕಿ ಒಂದು ಬಾಕ್ಸ್ ಇದೆ. ಇದೇನು ಅಂತ ನನಗೂ ಗೊತ್ತಿಲ್ಲ. ಓ, ಮೇ ಬಿ ಹಾವಿನ ಗುಳಿಗೆ ಅಂತ ಕರಿತೀವಲ್ಲ ಅದು ಅನಿಸುತ್ತೆ. ಜಿ ಬೂಂಬಾ ಪಟಾಕಿ. ಸೂಪರ್ ಬಾಂಬ್ ಅಂತೆ. ಇದು ಯಾವ ರೀತಿ ಅಂತ ನೋಡಬೇಕಾಗುತ್ತೆ, because ನಾನು ಯಾವ ಇಯರ್ ಕೂಡ ಈ ಥರದ್ದೊಂದು ನೋಡಿಲ್ಲ. ಫ್ಲವರ್ ಪಾಟ್ ಇದೆ, ಇದರೊಳಗಡೆ 6 ಪೀಸ್ ಮೆನ್ಷನ್ ಮಾಡಿದ್ದಾರೆ. 6 ಶವರ್ ಅಂತ. ಇದು ಕೂಡ ತುಂಬ ಸ್ಪೆಷಲ್ ಅನಿಸುತ್ತೆ ಈ ವರ್ಷ. ನಾನು ಇದನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಬಾಕ್ಸ್ ಒಳಗೆ. ಮ್ಯಾಜಿಕ್ ಪಾಪ್ಸ್ ಸೇಮ್ ಅಗೇನ್ ನಶೆಗಳಿಗೆ ಹಾವಿನ ಗುಳಿಗೆ ಥರನೇ ಇದು ಕೂಡ. ಇದು ದೊಡ್ಡ ಬಾಂಬ್ ಇದ್ದಂಗಿದೆ. ಇದನ್ನು ಹಚ್ಚಿದ ಮೇಲೆ ಗೊತ್ತಾಗೋದು ಇದು ಒಂದು ಐಟಮ್ ಆಗಿದೆ. ಲಕ್ಷ್ಮೀ ಪಟಾಕಿ. ಸಿ, ಎವ್ರಿ ಇಯರ್ ನಾವು ಒಂದು ಸ್ಪೆಷಲ್ deepavali ಗೆ ಅಂದರೆ ಲಕ್ಷ್ಮೀ ಪಟಾಕಿ ಅಂತ ಕರಿತೀವಿ. deepavali ಸ್ಪೆಷಲ್ ಆಗಿ ಲಕ್ಷ್ಮೀ ಪಟಾಕಿ ಯಾವಾಗಲೂ ಇರಲೇಬೇಕು. ಇದು ತುಂಬ ಖುಷಿ ಕೊಡುತ್ತೆ. ಗಂಗಾ ಜಮುನಾ, ಗಂಗಾ ಜಮುನಾ ಅಂತಿದೆ. ಸೊ ಇಲ್ಲಿ ಫೈರ್ ಮಾಡೋ ಇದನ್ನು ಕೊಟ್ಟಿದ್ದಾರೆ. ಯಾ, ಇದೊಂದು ಸ್ಪೆಷಲ್ ಅನಿಸುತ್ತೆ ಈ ವರ್ಷ ನನಗೆ. ಆ್ಯಂಡ್ ಹಾಗೆ ನೋಡ್ತಾ ಇದ್ದೀರಾ, ಇದೆಲ್ಲ ಲಕ್ಷ್ಮೀ ಪಟಾಕೀಸ್ 1 2 3. ಇದೇನು ಕೊಟ್ಟಿದ್ದಾರೆ ಅಂತ ಇದೊಂಥರ ಸ್ಪೆಷಲ್ ಆಗಿದೆ. ಇದು ಇಷ್ಟು ಐಟಮ್ಸ್ ಇದೆ ಲಕ್ಷ್ಮೀ ಪಟಾಕೀಸ್. ಪ್ಲಸ್ ಇದೊಂದೇನೋ ಒಂಥರ ಬಾಂಬ್ ರಿಲೇಟೆಡ್ ಕೈಂಡಲ್ಲಿ ಕೊಟ್ಟಿದ್ದಾರೆ. ಇದೇನಕ್ಕೆ ಅಂತ ನನಗೆ ಇವಾಗಲೂ ಗೊತ್ತಾಗ್ತಾ ಇಲ್ಲ, ಯೂಸ್ ಮಾಡಿ ನೋಡೋಣ. 7 ಶಾರ್ಟ್ಸ್ ಇದೆ. ಇದೊಂದು ಡಿಫ್ರೆಂಟ್ ಅನಿಸುತ್ತೆ, because ಯಾವಾಗಲೂ ಬಾಕ್ಸಲ್ಲಿ ಯಾವ ಶಾರ್ಟ್ಸ್ನೂ ಕೊಡ್ತಾ ಇರಲಿಲ್ಲ. ಸೊ ಮೇಲೋಗಿ 7 ಶಾರ್ಟ್ಸ್ ಆಗೋಂಥ ಒಂದು ಪಟಾಕಿ ಬಾಕ್ಸ್ ಕೊಟ್ಟಿದ್ದಾರೆ. ತುಂಬ ಡಿಫ್ರೆಂಟ್ ಆಗಿದೆ, ಯೂನಿಕ್ ಅನಿಸುತ್ತೆ ನನಗೆ. 24 ಡಿಲೆಕ್ಸ್ ತುಂಬ ದಪ್ಪ ಇದೆ, ಆನೆ ಪಟಾಕಿ ಥರನೇ ತುಂಬ ದಪ್ಪ ಇದೆ. ಲಯನ್ ಸಿಂಬಲ್ ಕೊಟ್ಟಿದ್ದಾರೆ. ಸೊ ಮೇ ಬಿ ತುಂಬ ಚೆನ್ನಾಗಿ ಬ್ಲಾಸ್ಟ್ ಆಗುತ್ತೆ ಅನಿಸುತ್ತೆ. ಎಗೇನ್ ಡಿಫ್ರೆಂಟ್ ಆಗಿದೆ ಈ ವರ್ಷ ಬಾಕ್ಸಲ್ಲಿ ಅಂದರೆ ಸ್ಕೈ ಶಾಟ್ ಕೂಡ. ಇದನ್ನು ಕೂಡ ಯೂನಿಕ್ ಆಗಿ ನೋಡ್ತಾ ಇದ್ದೀನಿ. ಯಾವ ವರ್ಷನೂ ಇದನ್ನು ನಾನು ನೋಡಿರಲಿಲ್ಲ, ಇದೊಂದು ಯೂನಿಕ್ ಆಗಿದೆ. ಕ್ಯಾಮ್ರಾ ಕ್ರ್ಯಾಕರ್, ಫೋಟೋ ಫ್ಲ್ಯಾಶ್, <laughs> ಇದು ನಿಮ್ಮ ಫೋಟೋ ತೆಗೆಯುತ್ತೆ ಹಚ್ಚಿದಾಗ. ಸೊ ಇದು ಪ್ರತಿ ವರ್ಷ ಇರುತ್ತೆ ಬಾಕ್ಸಲ್ಲಿ. ಈ ವರ್ಷ ಆ ಥರ ಏನು ಸ್ಪೆಷಲ್ ಅನಿಸ್ತಾ ಇಲ್ಲ. ಚಿಕ್ಕದಾಗಿದೆ, ಮ್ಯಾಜಿಕ್ ಅಂತ ಕೊಟ್ಟಿದ್ದಾರೆ, ಯೂನಿಕ್ ಆಗಿದೆ ಇದು ಕೂಡ. ಫ್ಲೈ ಪಟಾಕಿ ಅಂತ ಇದನ್ನ ಹಚ್ಚಿದ್ರೆ ಇದು ಬಟರ್ಫ್ಲೈ ಥರ ಫ್ಲೈ ಮಾಡುತ್ತೆ. And one biggest atom bomb ಕೊಟ್ಟಿದ್ದಾರೆ, ವೆರಿ ಡಿಫ್ರೆಂಟ್. ಇದು ಕೂಡ ಯುನೀಕ್ ಆಗಿದೆ. ಇದು ಹೆಸರು ಕೂಡ ಕಾಣಿಸ್ತಾ ಇಲ್ಲ ನನಗೆ. ಇದಾಗಿ ಸರ ಪಟಾಕಿ, ಇದರಲ್ಲಿ ತಾಜ್ ಮಹಲ್ ಸಿಂಬಲ್ ಕೊಟ್ಟಿದ್ದಾರೆ. ಲಯನ್ ಡಿಲೆಕ್ಸ್ ಪಟಾಕಿ ಸ್ಟ್ಯಾಂಡರ್ಡ್ ಅಂಡ್ ಸೂಪರ್. ನನಗಿಷ್ಟ ಆಗಿದ್ದು ಈ ವರ್ಷ ಪ್ರಾಡಕ್ಟಲ್ಲಿ ಅಂದರೆ ಹಾವಿನ ಗುಳಿಗೆ, ಎಕ್ಸ್ಪೆಕ್ಟೆಡ್ ಆ್ಯಸ್ ಎಕ್ಸ್ಪೆಕ್ಟೆಡ್. ಸೊ ಇದು ಕೂಡ ರಾಕೆಟ್ಸ್ 5 ಪೀಸ್ ಇದೆ, ಪರವಾಗಿಲ್ಲ, ಓಕೆ. ಇದೆಲ್ಲ ಆ್ಯಸ್ ಯೂಶುವಲ್ ಸುಸುರ್ ಬತ್ತೀಸ್ 1 2 3 packs plus 2 packs. ಇದು ಎಲೆಕ್ಟ್ರಿಕ್ ಸ್ಪಾರ್ಕಲ್ಸ್ 12 ಸೆಂಟಿಮೀಟರ್ಸ್. ಇದ್ರ ಮೇಲೆ ಯಾವುದೇ ರೀತಿಯಾದಂಥ ಪ್ರೈಸ್ ಮೆನ್ಷನ್ ಮಾಡಿಲ್ಲ ಅಂದ್ಕೊಂಡಿದ್ದೆ, ಬಟ್ ಪ್ರೈಸ್ ಮೆನ್ಷನ್ ಮಾಡಿದ್ದಾರೆ. ಇದರಲ್ಲಿ ಏನು ಡಿಸ್ಕೌಂಟ್ಸ್ ಇಲ್ಲ, ಇದು straight forward 135 rupees. 15 sparklers 15 centimetre as usual. So ground crackers ಅಂದರೆ ಇದು ಭೂಚಕ್ರ ಕಾರ್ಟೂನ್ಸ್ ಅಂತ, ಇದರೊಳಗಡೆ ಕಾರ್ಟೂನ್ಸ್ ಇರುತ್ತೆ. ಅದು ಬಿಟ್ಟರೆ ನಿಮಗೆ ತ್ರೀ ಡಿಫ್ರೆಂಟ್ ಬಾಕ್ಸ್ ಇದೆ, different kind of flower pots. ಇದು ಕೂಡ ನ್ಯೂಲಿ ಆ್ಯಡೆಡ್ ಅನಿಸುತ್ತೆ ಈ ವರ್ಷ. ಟೂ ಐಟಮ್ಸ್ ಇದೆ ಟೋಟಲ್. ನನ್ನ ಅನಿಸಿಕೆ ಪ್ರಕಾರ 62ಗೆ 62 ಇದೆ. ಅದರಲ್ಲಿ 30 to 40 items ಬಂದು ಆ್ಯಸ್ ಯೂಶುವಲ್ ಸುಸುರುಬತ್ತಿ ಇದೆ, ಭೂಚಕ್ರ ಇದೆ ಅಂಡ್ ಫ್ಲವರ್ ಪಾಟ್ ಇದೆ. ಯುನಿಕ್ ಆಗಿ 30 to 40 items ಇದೆ. ಅದು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ, ಯಾವ್ಯಾವ ರೀತಿ ವರ್ಕ್ ಆಯಿತು, ಯಾವ್ಯಾವ ರೀತಿ ಬ್ಲಾಸ್ಟ್ ಆಯಿತು ಅಂತ. ಪಟಾಕಿ ಹೊಸೂರಿಂದ ತಂದ್ರೆ ಏನು, ಅಗ್ಗುಂದದಿಂದ ತಂದ್ರೆ ಏನು, ಅಥವಾ ನಿಮ್ಮ ನೇಟಿವಲ್ಲೇ ತಗೊಂಡ್ರೆ ಏನು, ಪಟಾಕಿ ಯಾರ್ದಾದ್ರೇನು, ಹಚ್ಚೋರು ನಾವಾಗಿರಬೇಕು. ಎಲ್ರಿಗೂ ಹ್ಯಾಪಿ deepavali. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಕೂಡ ಮರಿಬೇಡಿ.